ನಮಸ್ಕಾರ. ಒಂದು ಪ್ರಶ್ನೆ ನಿಮ್ಗೆ. ನಾವೆಲ್ಲ ಸುಂದರವಾದ ಸ್ಥಳದಲ್ಲಿ ಇರ್ಬೇಕಂತೇಳಿ ಬಯಸ್ತೀವಿ. ಸುಂದರವಾದ ಸ್ಥಳದಲ್ಲಿ ನಾವು ನಮ್ಮ ಕ್ಷಣಗಳನ್ನು ಕಳಿಬೇಕಂತೇಳಿ ನಮ್ಮದು ಆಕಾಂಕ್ಷೆಗಳದಾವ, ಆಸೆಗಳದಾವ. ಅದಕ್ಕಾಗಿ ಅವಾಗ ಇವಾಗ ನಾವು ಸುಂದರವಾದ ಸ್ಥಳಕ್ಕೆ ಹೋಗ್ತೀವಿ. ಈಗ ಪ್ರಶ್ನೆಗೆ ಬರ್ತೀನಿ. ಸುಂದರವಾದ ಸ್ಥಳಕ್ಕೆ ನಾವು ಹೋಗೋದ್ರಿಂದ ನಮ್ಮ ಜೀವನ ಸುಂದರ ಆಗಿಬಿಡ್ತದ? ಪ್ರಶ್ನೆ. ಪ್ರವಾಸಕ್ಕೆ ನಾವು ಹೋಗ್ತೀವಿ, ಯಾತ್ರೆಗೆ ಹೋಗ್ತೀವಿ, ಅನೇಕ ಸುಂದರವಾದ ಸ್ಥಳಗಳನ್ನು ನಾವು ನೋಡ್ತೀವಿ, ಆನಂದಿಸ್ತೀವಿ. ಕೆಲವೊಂದ್ ಸಾರಿ ಅನ್ನಿಸ್ತದ, ಎಲ್ಲೇ ಒಂದಿಷ್ಟು ಮನಿ ಮಾಡ್ಕೊಂಡಿದ್ರೆ ಭಾರಿ ಹೋಗ್ತದಂತೆ. ಆದ್ರೆ ನಮಗ್ ಅಲ್ಲೇ ಒಂದ್ ನಾಲ್ಕು ದಿನ ಇರಕ್ ಕೊಟ್ರು ಅದು ಬೇಸರ ಆಗಿಬಿಡ್ತದ. ಅದನ್ನು ಬೇಸರ ಆಗ್ತದ ನಮಗ್. ಮತ್ತ ಅಲ್ಲಿ ಸುಮ್ ಪ್ರವಾಸಕ್ಕೆ ಹೋಗಿರ್ತೀವಿ, ನಾಲ್ಕು ಕ್ಷಣಗಳಲ್ಲಿ ಕಳಿಬೇಕಾಗಿರ್ತದ, ಕಳಿತೀವಿ, ನಾಲ್ಕು ಕ್ಷಣಗಳನ್ನ ಆನಂದಿಸ್ಬೇಕಾಗಿರ ಆನಂದಿಸ್ತೀವಿ. ಮತ್ತೆ ನಮ್ಮ ಮನೆಗೆ ನಾವು ವಾಪಸ್ ಬರ್ತೀವಿ, ನಮ್ಮ ಊರಿಗೆ ನಾವು ವಾಪಸ್ ಬರ್ತೀವಿ. ವಾಪಸ್ ಬಂದು ಅವಾಗ ಅವಾಗ ಆ ಸುಂದರ ಸ್ಥಳಗಳ ನೆನಪುಗಳನ್ನ ಮಾಡ್ಕೋತಾ ಮತ್ತೆ ಖುಷಿಯನ್ನ ಅನುಭವಿಸ್ತೀವಿ. ಈಗ ಬರೀ ಸುಂದರವಾದ ಸ್ಥಳಕ್ಕೆ ಹೋಗೋದ್ರಿಂದ ನಮ್ಮ ಜೀವನ ಸುಂದರ ಆಗೋದಿಲ್ಲ. ಆದ್ರೆ ಇಷ್ಟು ಮಾತ್ರ ನಿಜ, ಒಂದು ಸುಂದರವಾದ ನೆನಪುಗಳು, ಸುಂದರವಾದ ಕ್ಷಣಗಳು ನಮಗೆ ಸಿಗ್ತಾವ. ಅದಕ್ಕಾಗಿ ನಾವೆಲ್ಲರೂ ಸುಂದರವಾದ ಸ್ಥಳಗಳಿಗೆ ಹೋಗ್ತೀವಿ. ಆದ್ರೂ ಒಂದು ಎಲ್ಲಕ್ಕಿಂತ ಒಂದು ಅದ್ಭುತವಾದದ್ದು ನಾವು ಮಾಡ್ಕೊಳ್ಬೇಕು ಏನಂದ್ರೆ, ನಾವಿರುವ ಸ್ಥಳವನ್ನ ಸುಂದರವಾಗಿ ಮಾಡ್ಕೊಳ್ಳೋದು. ನಾವೆಲ್ಲಿರ್ತೀವಿ ಆ ಸ್ಥಳನೇ ಸುಂದರವಾಗಿ ಮಾಡ್ಕೊಂಡ್ಬಿಡೋದು. ಅವಾಗ ನಾವು ಅಲ್ಲಿ ಇಲ್ಲಿ ಹೋಗೋ ಅವಶ್ಯಕತೆನೂ ಬೀಳಲ್ಲ. ಆ ಸ್ಥಳಗಳಲ್ಲಿ ಇದ್ರೇ ಒಂದು ಆನಂದ, ಒಂದು ನೆಮ್ಮದಿ, ಒಂದು ನಿರುಮ್ಮಳತೆ, ಒಂದು ಶಾಂತಿ ನಮ್ಗೆ ಸಿಗುತ್ತೆ. ಆ ರೀತಿ ನಾವು ಮಾಡ್ಕೋಬೇಕು. ನಾವಿರೋ ಸ್ಥಳವನ್ನೇ ನಾವು ಸುಂದರವಾಗಿ ಮಾಡ್ಕೊಂಡೇವು ಅಂತಂದ್ರೆ ಆವಾಗ ನಮ್ಮ ಜೀವನನೇ ಭಾರಿ ಅದ್ಭುತವಾಗಿ ಹೋಗ್ತು. ಆದ್ರೆ ಹಿಂಗೆ ಆಗಕ್ ಸಾಧ್ಯ ಆಗಲ್ಲ ಎಲ್ಲ ಕಡೆಗೂ. ಕೆಲವೊಂದು ಸಂದರ್ಭದ ಕೆಲವೊಂದು ಸ್ಥಳಗಳಲ್ಲಿ ಕೆಲವೊಂದು ವ್ಯಕ್ತಿಗಳು ಎಡವಟ್ಟಿರ್ತಾರೆ. ಕೆಲವೊಂದು ಸರಿ ನಮಗೂ ಹೆಂಗಾಗ್ತದ ಅಂದ್ರೆ, ನಾವೇ ಎಡವಟ್ಟಿರ್ತೀವಿ, ಬೇರೆಯವ್ರಿಗೆ ಎಡವಟ್ಟನ್ನು ನಮಗ್ ಕಾಣತಿರ್ತದ, ನಮಗ್ ಕಾಣಲ್ಲ. ಅದರಿಂದಾಗಿ ನಾವು ಎಡವಟ್ಟಿವಿ ಅಂತೇಳಿ ಯಾವಾಗ ನಿರ್ಧಾರ ಮಾಡ್ಬೇಕಂದ್ರೆ, ನಾವು ಎಲ್ಲಿ ಹೋಗ್ತೀವಿ, ಎಷ್ಟೇ ಸ್ಥಳ ಬದಲಾಯಿಸಿದ್ರು ಕೂಡ ಎಲ್ಲಾ ಸ್ಥಳಗಳಲ್ಲೂ ಕೂಡ ನಮಗೆ ಸುಂದರ ಅನ್ಸ್ಲಿಲ್ಲ ಅಂತಂದ್ರ, ಎಲ್ಲಾ ಸ್ಥಳಗಳಲ್ಲಿ ಕೂಡ ನಮ್ಗೆ ನೆಮ್ಮದಿ ಶಾಂತಿ ಸಿಗ್ಲಿಲ್ಲ ಅಂದ್ರ ನಾವ್ ಅರ್ಥ ಮಾಡ್ಕೋಬೇಕು, ಬೇರೆಯವ್ರು ಎಡವಟ್ಟಿಲ್ಲ, ನಮ್ಮಲ್ಲೇ ಎಡವಟ್ಟತನ ಅದ. ಬೇರೆಯವ್ರ ದೋಷ ಇಲ್ಲ, ನಮ್ಮಲ್ಲೇ ದೋಷ ಅದ. ಅದನ್ನ ನಾನು ಸರಿ ಮಾಡ್ಕೋಬೇಕಂತ ಹೇಳಿ ತಿಳ್ಕೋಬೇಕು. ಬಹಳಷ್ಟು ಜನ ಹಂಗೆ ಇವ್ ನಾವು ನಮ್ಮಲ್ಲೇ ತೊಂದರೆ ಇರ್ತದೆ. ನಾವೆಲ್ಲಿರ್ತೀವಿ ಅಲ್ಲಿ ನರಕ ಮಾಡಿಬಿಡ್ತೀವಿ. ಅದರಿಂದ ನಾವಿರುವ ಸ್ಥಳವನ್ನು ನಾವು ಸುಂದರವಾಗಿ ಮಾಡ್ಕೋಕ್ ಆಗೋದೇ ಇಲ್ಲ. ಅಲ್ಲಿ ಎಲ್ಲಿ ಹೋಗ್ತೀವಿ ಅಲ್ಲಿ ಸುಂದರದ ಸ್ಥಳವನ್ನು ಕೂಡ ನರಕ ಮಾಡಿ ಬಂದ್ಬಿಡ್ತೀವಿ, ನರಕ ಮಾಡಿ ಇಡ್ತೀವಿ. ಮನೇನು ಹಾಗೆ ಮಾಡ್ತೀವಿ, ಕೆಲಸದ ಸ್ಥಳನೂ ಹಾಗೆ ಮಾಡ್ತೀವಿ, ನಾವು ಎಲ್ಲಿರ್ತೀವಿ ಅಲ್ಲೆಲ್ಲ ಹಾಗೆ. ಅಂತ ವ್ಯಕ್ತಿತ್ವ ನಮ್ಮಲ್ಲಿ ತಂದ್ರೆ ನಾವು ಸುಂದರವಾದ ಸ್ಥಳ ನಿರ್ಮಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ನಮ್ಮನ್ನು ನಾವು ಸರಿ ಮಾಡ್ಕೊಳ್ಳೋವರೆಗೂ. ಇನ್ನು ಕೆಲವೊಂದು ಸಂದರ್ಭದಾಗ ಹೆಂಗಾಗ್ತದಂದ್ರೆ, ನಾವು ಮೊದಲು ನಮ್ಮ ತಪ್ಪುಗಳನ್ನೆಲ್ಲ ಸರಿ ಮಾಡಿಕೊಂಡು ನಾವಿರುವ ಸ್ಥಳವನ್ನೇ ಸುಂದರವಾಗಿ ಮಾಡ್ಕೊಳ್ಳೋಕೆ ಸಾಧ್ಯ. ಆಗ ನಾವು ಇರುವ ಸ್ಥಳವನ್ನು ಸುಂದರವಾಗಿ ಮಾಡ್ಕೊಂಡೇವು ಅಂತಂದ್ರೆ ಭಾರಿ ಅದ್ಭುತ ಆಗ್ತದೆ ಜೀವನದಾಗ, ಭಾಳ ಖುಷಿ ಇರ್ತದೆ. ಯಾಕಂದ್ರೆ ನಾವು ಎಲ್ಲಿರ್ತೀವಿ ಅಲ್ಲಿ ಆನಂದ ಇರ್ತದೆ. ಆ ಆನಂದದಿಂದ ನಮಗಷ್ಟೇ ಆನಂದ ಅಲ್ಲ, ನಮ್ಮ ಸುತ್ತಮುತ್ತಲು ಇರೋರಿಗೂ ಆನಂದ ಇರ್ತದೆ. ನಾವು ಇದ್ದೇವಂದ್ರೆ ಸಾಕು, ಅವ್ರಿಗೊಂದು ಖುಷಿ ಇರ್ತದೆ. ಅಂತ ವ್ಯಕ್ತಿತ್ವ ನಮ್ದಾಗಿ ಮಾಡ್ಕೋಬೇಕು. ಮಾಡ್ಕೊಂಡೇವಂದ್ರೆ ನಾವಿರುವ ಸ್ಥಳ ಸುಂದರ ಆಗಿಬಿಡ್ತದ. ಆಗ ನಾವಿರುವ ಸ್ಥಳನೇ ಪುಣ್ಯಕ್ಷೇತ್ರ ಆಗ್ತದೆ, ಅದೇ ತೀರ್ಥಕ್ಷೇತ್ರ ಆಗಿಬಿಡ್ತದೆ. ಯಾರು ಎಲ್ಲಿಗೂ ಹೋಗೋದ್ ಬೇಕಾಗಿಲ್ಲ, ನಾನು ಎಲ್ಲಿಗೂ ಹೋಗೋದ್ ಬೇಕಾಗಿಲ್ಲ. ನಾ ಎಲ್ಲಿ ಇರ್ತೀನಿ ಅದೇ ನನಗೆ ಪುಣ್ಯಕ್ಷೇತ್ರ, ಅದೇ ನನಗೆ ತೀರ್ಥಕ್ಷೇತ್ರ, ಅದೇ ಆನಂದವನ್ನ ಕೊಡ್ತಿರ್ತದೆ. ಅಂತ ಆನಂದವನ್ನ ನಾವು ಪಡೆದುಕೊಳ್ಳುವಂತ ವ್ಯಕ್ತಿತ್ವ ನಮ್ದಾಗಿ ಮಾಡ್ಕೊಳ್ಬೇಕು. ನಮ್ಮ ಇರುವ ಸ್ಥಳವನ್ನೇ ನಾವು ಸುಂದರವಾಗಿ ನಾವು ಮಾಡ್ಕೋದನ್ನ ಕಲಿಬೇಕು. ಕಲಿಬೇಕಂದ್ರೆ ಒಂದಿಷ್ಟು ಹೊಂದಾಣಿಕೆ ಬೇಕು ನಮ್ಮಲ್ಲಿ, ಒಂದಿಷ್ಟು ಅರ್ಥೈಸಿಕೊಳ್ಳುವಿಕೆ ಬೇಕು ನಮ್ಮಲ್ಲಿ, ಒಂದಿಷ್ಟು ಸೋಲುಗಳನ್ನು ಒಪ್ಪಿಕೊಳ್ಳುವ ಮನಸ್ಥಿತಿ ನಮಗೆ ಬೇಕು. ಒಂದಿಷ್ಟು ಸೋಲನ್ನು ಒಪ್ಕೊಂಡ್ರೆ ಸಾಕು. ಸೋತು ಗೆಲ್ಬೇಕಲ್ಲಿ, ಸೋತ್ ನಂತರ ನಾವು ಗೆಲ್ತೀವಿ ನಿಜವಾಗ್ಲು, ಅದ್ರಾಗೇನು ಎರಡು ಮಾತಿಲ್ಲ. ಅದರಿಂದ ನಾವಿರೋ ಸ್ಥಳ ಸುಂದರ ಆಯ್ತು. ಒಂದಿಷ್ಟು ಅರ್ಥೈಸ್ಕೊಳ್ಬೇಕು ಇತರರ ಮನೋಭಾವಗಳನ್ನ, ಇತರರ ಪರಿಸ್ಥಿತಿಗಳನ್ನ, ಇತರರ ಅನಿವಾರ್ಯತೆಗಳನ್ನ ಆ ರೀತಿ ನಾವು ಅರ್ಥೈಸಿಕೊಂಡೇವು ಅಂತಂದ್ರೆ ಎಲ್ಲ ಸರಿ ಆಯ್ತು. ಅಲ್ಲಿಯೂ ಅಂತ ಒಂದು ವ್ಯಕ್ತಿತ್ವವನ್ನು ನಾವು ನಿರ್ಮಾಣ ಮಾಡ್ಕೊಳ್ಬೇಕಾಗ್ತದೆ. ನಾವಿರೋ ಎಲ್ಲಿ ನಾವು ಹೋಗ್ಬೇಕಾಗಿಲ್ಲ, ಸುಮ್ಮ ಒಂದಿಷ್ಟು ಬದಲಾವಣೆಗಾಗಿ ಒಂದಿಷ್ಟು ಯಾತ್ರೆ ಹೋಗೋದು ತಪ್ಪಲ್ಲ, ಒಂದಿಷ್ಟು ಪ್ರವಾಸ ಹೋಗೋದು ತಪ್ಪಲ್ಲ. ಆದ್ರೆ ಅದ್ರದ್ದು ಎಲ್ಲದಕ್ಕಿಂತ ದೊಡ್ಡದೇನು ಅಂದ್ರೆ ನಾವಿರೋ ಸ್ಥಳವನ್ನೇ ಸುಂದರವಾಗಿ ಮಾಡ್ಕೊಳ್ಳೋದು. ಅಷ್ಟು ಮಾಡ್ಕೊಂಡೇವು ಅಂತಂದ್ರೆ ನಮ್ಮ ಜೀವನನೇ ಒಂದು ಪವಿತ್ರ ಆಗಿಬಿಡ್ತದೆ. ನಮ್ಮ ಜೊತೆಗಿರೋರು ಕೂಡ ಬಹಳ ಆನಂದದಿಂದ ಇರ್ತಾರೆ, ಬಹಳ ಸಂತೋಷದಿಂದ ಇರ್ತಾರೆ, ಬಹಳ ನೆಮ್ಮದಿಯಿಂದ ಇರ್ತಾರೆ. ಅಂತ ಒಂದು ವಾತಾವರಣವನ್ನ ನಾವು ನಿರ್ಮಿಸಿಕೊಡ್ಬೇಕಾಗ್ತದೆ.
ನಾವು ನಿರ್ಮಿಸ್ಕೊಟ್ಟೆ ಅಂದ್ರೆ ಅದರಿಂದ ನಮಗೂ ಸಾಕಷ್ಟು ಲಾಭ. ಯಾಕಂದ್ರೆ ನಾವು ಕೂಡ ನೆಮ್ಮದಿಯಿಂದ ಇರ್ತೀವಿ, ಸುಖದಿಂದ ಇರ್ತೀವಿ, ಖುಷಿಯಿಂದ ಇರ್ತೀವಿ. ಅದಕ್ಕೆ ನಾವಿರುವ ಸ್ಥಳವನ್ನೇ ಸುಂದರವಾಗಿ ಮಾಡ್ಕೊಳ್ಬೇಕು. ಯಾವುದೇ ಸುಂದರ ಸ್ಥಳಕ್ಕೆ ಹೋಗೋದು ಅದು ಬೇರೆ ಮಾತು, ಅದು ಒಂದು ಇಷ್ಟು ದಿನಗಳಿಗಾಗಿ, ಒಂದಿಷ್ಟು ಕ್ಷಣಗಳಿಗಾಗಿ ಅಷ್ಟೇ. ನಾವಿರುವ ಸ್ಥಳವನ್ನು ನಾವು ಸುಂದರವಾಗಿ ಮಾಡ್ಕೊಂಡೇವು ಅಂದ್ರೆ ನಮ್ಮ ಬದುಕಿನ ಪೂರ್ತಿನೂ ನಾವು ಆನಂದದಲ್ಲಿರ್ತೀವಿ. ಆ ಸ್ಥಳ ಹೆಂಗ್ಯಾಕಿರ್ಲಾಕ ನಾವು ಹೋದ ತಕ್ಷಣ ಅದು ಸ್ಥಳ ಸುಂದರವಾಗ್ತು. ಇನ್ನು ಕೆಲವೊಂದು ಸಂದರ್ಭದಾಗ ಏನಾಗ್ತದೆ ಅಂದ್ರೆ ನಾವೆಷ್ಟೇ ಸೋತರು ಕೂಡ, ನಾವೆಷ್ಟೇ ಒಪ್ಕೊಂಡ್ರು ಕೂಡ, ನಾವೆಷ್ಟೇ ಹೊಂದಾಣಿಕೆ ಆದ್ರೂ ಕೂಡ ಕೆಲವೊಂದು ಸರಿ ಸರಿ ಆಗ್ತಿರಲ್ಲ. ಅಂತ ಸಂದರ್ಭದಲ್ಲಿ ಅವುಗಳನ್ನ ನಮ್ಮ ಮನಸ್ಥಿತಿಯಿಂದ ಸರಿಸ್ಬಿಡ್ಬೇಕು. ಅಂಥ ವ್ಯಕ್ತಿಗಳನ್ನ, ಅಂಥ ವಿಚಾರಗಳನ್ನ, ಅಂಥ ವಸ್ತುಗಳನ್ನ ನಮ್ಮ ಮನಸ್ಸಿನಿಂದ ದೂರಿಟ್ಬಿಡ್ಬೇಕು. ದೂರಿಟ್ಟು ನಮ್ಮಷ್ಟಕ್ಕೆ ನಾವು ನಮ್ಮ ಬದುಕಿನಲ್ಲಿ ನಮ್ಮ ಊದೂಟವನ್ನ ನಾವು ಬೆಳೆಸ್ತಾ ಇರ್ತೇವೆ. ಅವಾಗ ಆಯ್ತು, ಕ್ಷೇತ್ರನೇ ಪುಣ್ಯಕ್ಷೇತ್ರ ಆಗ್ತದ, ನಮ್ಮ ಜೀವನನೇ ಪುಣ್ಯ ತೀರ್ಥದ ಫಲ ಆಗ್ತದೆ. ಧನ್ಯವಾದಗಳು.